ಆಕಾಶವಾಣಿ ಮೈಸೂರು. Shatamaanada Chintaka Dattopanta Thengadi ಶ್ರೀ ಸು ರಾಮಣ್ಣ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ದಿವಾಕರ ಹೆಗಡೆ.
ಎಲ್ಲ ಕೇಳುಗರಿಗೆ ನಮಸ್ಕಾರ. ಇವತ್ತು ಈ Shatamaanada Chintaka Dattopant Thengadi ಅನ್ನೋದ್ರ ಕುರಿತು ಒಂದು ಸಂವಾದವನ್ನ ಕೇಳೋಣ. ಸಂವಾದವನ್ನು ನಡೆಸಿಕೊಡೋದಕ್ಕೆ ನಮ್ಮ ಸಂಗಡ ಇದ್ದಾರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ಪ್ರಚಾರಕರಾದಂಥ ಸು ರಾಮಣ್ಣ ಅವರು. ನಮಸ್ಕಾರ ಸು ರಾಮಣ್ಣ ಅವರಿಗೆ.
ನಮಸ್ಕಾರ.
ಕೇಳುಗರೆ, ದತ್ತೋಪಂತ್ ಠೇಂಗಡಿ ಇಡೀ ದೇಶಕ್ಕೆ ಪರಿಚಿತವಾದಂತಹ ಒಂದು ವ್ಯಕ್ತಿತ್ವ. ಎರಡು ಅವಧಿಯಲ್ಲಿ ರಾಜ್ಯಸಭಾ ಸದಸ್ಯರಾಗಿ ತಮ್ಮ ಛಾಪನ್ನ ಒತ್ತಿದವರು. ಭಾರತೀಯ ಮಜ್ದೂರ್ ಸಂಘ, ಭಾರತೀಯ ಕಿಸಾನ್ ಸಂಘ, ಸ್ವದೇಶಿ ಜಾಗರಣ ಮಂಚ, ಸಾಮಾಜಿಕ ಸಮರಸತಾ ಮಂಚ್, ಸರ್ವಪಂಥ ಸಮಾದರ ಮಂಚ್, ಪರ್ಯಾವರಣ ಮಂಚ, ಹೀಗೆ ಅನೇಕ ರಾಷ್ಟ್ರೀಯ ಸಂಘಟನೆಗಳನ್ನು ಹುಟ್ಟುಹಾಕಿದ ಅನನ್ಯ ಚಿಂತಕರು. ಅವರ ಕುರಿತು ಇವತ್ತು ಸು ರಾಮಣ್ಣ ಅವರಲ್ಲಿ ಕೇಳೋಣ. ಇಡೀ ಜಗತ್ತು ಕಾರ್ಮಿಕ ಸಮಸ್ಯೆಯನ್ನು ಪರಿಹರಿಸೋದಕ್ಕೆ ಕಮ್ಯುನಿಸಂ ಅನ್ನು ಅವಲಂಬಿಸೋದು ಅನಿವಾರ್ಯ ಅನ್ನುವ ಹಂತದಲ್ಲಿತ್ತು. ಕಮ್ಯುನಿಸಂ ಸಂಗ್ರಹದ ವಿತರಣೆಯಲ್ಲಿ ಮನಸ್ಸು ಮಾಡಿತ್ತು ಮತ್ತು ಕ್ಯಾಪಿಟಲಿಸಂ ಸಂಗ್ರಹದಲ್ಲಿ ಮಾತ್ರ ಆಸಕ್ತಿಯನ್ನ ಹೊಂದಿತ್ತು. ಇವೆರಡಲ್ಲದೆ ಮೂರನೇ ರೀತಿಯಲ್ಲಿ ವಿಚಾರ ಮಾಡಬೇಕು ಅಂತ ಅಂದುಕೊಂಡು ಅದಕ್ಕೆ ಬೇಕಾದಂತಹ ಥರ್ಡ್ ವೇ ಅನ್ನುವ ಪುಸ್ತಕವನ್ನೇ ಬರೆದವರು ದತ್ತೋಪಂತ್ ಠೇಂಗಡಿಯವರು. ಕಮ್ಯುನಿಸಂ ಅತ್ಯಂತ ಪ್ರಭಾವಿಯಾಗಿ ಬೆಳೆಯುತ್ತಿದ್ದ ದಿನಗಳಲ್ಲೇ ಅದಕ್ಕೆ ಒಂದು ಪರ್ಯಾಯ ಚಿಂತನೆ ಬೇಕು ಅಂತ ಅನ್ನಿಸಿ ಅವರು ಪ್ರಾರಂಭ ಮಾಡಿದ್ರು. ಅದಕ್ಕೆ ಅವರಿಗೆ ಪ್ರೇರಣೆ ನೀಡಿದ ಸಂಗತಿ ಯಾವುದು?
ಹತ್ತೊಂಬತ್ತು ನೂರ ಐವತ್ತರ ದಶಕದಲ್ಲಿ ಇಡೀ ಜಗತ್ತಿನಲ್ಲಿ ಸಾಮ್ಯವಾದದ ಪ್ರಭಾವ ಬಹಳ ಇತ್ತು. ವಿಶೇಷವಾಗಿ ಭಾರತದಲ್ಲಿ, ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ, ವಿಚಾರವಂತರಲ್ಲಿ ಈ ಸಾಮ್ಯವಾದದ ಸೆಳೆತ, ಆಕರ್ಷಣೆ ಬಹಳ ಇತ್ತು. ನಾವು ಸಂಘದ ಕಾರ್ಯಕರ್ತರು ವಿಚಾರವಂತರನ್ನ, ವಿದ್ಯಾರ್ಥಿಗಳನ್ನ ಭೇಟಿಯಾದರೆ ರಾಷ್ಟ್ರೀಯತೆ ವಿಷಯ ಕೇಳುವಷ್ಟು ತಾಳ್ಮೆಯೇ ಅವ್ರಿಗಿರ್ತಾ ಇರಲಿಲ್ಲ. ಕಮ್ಯುನಿಸಂ ಮುಂದೆ ಜಗತ್ತಿನಲ್ಲಿ ಇನ್ನು ಯಾವ ವಿಚಾರವೂ ಉಳಿಯೋದಿಲ್ಲ ಅನ್ನೋಷ್ಟರ ಮಟ್ಟಿಗೆ ಅವರು ಪ್ರಭಾವಿತರಾಗಿದ್ದರು. ಕಮ್ಯುನಿಸಂ ಪ್ರಭಾವ ಎಷ್ಟಿತ್ತು ಅಂದರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎರಡನೇ ಸರ್ಸಂಘ ಚಾಲಕ ಗುರುಜಿ ಗೋಲ್ವಲ್ಕರ್ ಅವರನ್ನ ಒಬ್ಬ ಸ್ವಯಂ ಸೇವಕ ಬಹಳ ಕಳವಳದಿಂದ ಒಂದು ಪ್ರಶ್ನೆ ಕೇಳ್ದ. ಇಡೀ ದೇಶದಲ್ಲಿ ಸಮಾಜವಾದ, ಸಾಮ್ಯವಾದದ್ದೇ ಗಾಳಿ ಬೀಸ್ತಾ ಇದೆ. ನಾವು ಆರ್ ಎಸ್ ಎಸ್ನ ರಾಷ್ಟ್ರವಾದವನ್ನು ಮುಂದೆ ಇಟ್ಟರೆ ಜನ ಕೇಳೋಕ್ಕೆ ತಯಾರಿಲ್ಲ. ನಮ್ಮ ದೇಶದಲ್ಲಿ ರಾಷ್ಟ್ರವಾದಕ್ಕೆ ಏನಾದರೂ ಭವಿಷ್ಯ ಇದೆಯಾ? ಗುರೂಜಿಯವರು ತಟ್ಟನೆ ಉತ್ತರ ಕೊಟ್ಟರು, communism has no future, not only in our country, throughout the world. In our country It will die before its natural death. ಕಮ್ಯುನಿಸಂನ ವಿಕಾಸವು ಅವರು ಒಂದು ಶಬ್ದದಲ್ಲಿ ಹೇಳಿದ್ರು, it is a precocious child ಅಂತ. ಅಂದರೆ ಕೆಲವು ಮಕ್ಕಳು ವಯಸ್ಸಿಗೆ ಮೀರಿ ಬೆಳೆದು ಬಿಡುತ್ತವೆ, ಅದು ಬೆಳವಣಿಗೆ ಅಲ್ಲ, ಅದು ಅದು ಅನಾರೋಗ್ಯ. ಆ ಥರ ಸಾಮ್ಯವಾದದ ಬೆಳವಣಿಗೆ ಜಗತ್ತಿನಲ್ಲಿ ಕಂಡುಬರುತ್ತೆ. ಬಹಳ ವರ್ಷಗಳು ಅದು ಉಳಿಯೋದಿಲ್ಲ, ನೀವೇನು ಚಿಂತೆ ಮಾಡಬೇಡಿ. ಸಂಘದ ರಾಷ್ಟ್ರವಾದವನ್ನು ನಾವು ನಿಶ್ಚಿತವಾಗಿ ನಮ್ಮ ದೇಶದಲ್ಲಿ ಜಾಗೃತಗೊಳಿಸಬಲ್ಲವು ಅಂತ ಹೇಳಿದ್ರು. ಹತ್ತೊಂಬತ್ತು ನೂರ ನಲವತ್ತರ ದಶಕದಲ್ಲಿ ತಮ್ಮ ಶಿಕ್ಷಣ ಆದಮೇಲೆ ಸಂಘದ ಪೂರ್ಣಾವಧಿ ಕಾರ್ಯಕರ್ತರಾದರು. ಗುರೂಜಿಯವರ ಗಮನವನ್ನು ಸೆಳೆಯುವಷ್ಟು ಅವರು ಬುದ್ಧಿವಂತರಾಗಿದ್ದರು. ಹಾಗೆ ಇನ್ನೊಬ್ಬರಿದ್ದರು ಅವರ ಸಮಕಾಲೀನರು, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ. ಅವರು ಅದೇ ಸಮಯದಲ್ಲಿ ಶಿಕ್ಷಣ ಮುಗಿಸಿ ಸಂಘದ ಪ್ರಚಾರಕರಾಗಿದ್ದರು. ಗುರೂಜಿಯವರ ಮನಸ್ಸಲ್ಲಿ ಒಂದು ವಿಚಾರ, ಅದರ ಒಂದು ಹೊಯ್ದಾಟ ಇತ್ತು. ರಾಷ್ಟ್ರೀಯತೆಯ ಈ ಜಾಗೃತಿಯನ್ನು ರಾಜಕೀಯ ಕ್ಷೇತ್ರ ಮತ್ತು ಕಾರ್ಮಿಕ ಕ್ಷೇತ್ರ ಎರಡರಲ್ಲೂ ನಾವು ಮಾಡಬೇಕಾದ್ರೆ ಯಾರ ಮುಖಾಂತರ ಮಾಡ್ಬೋದು? ಆಗ ಅವರಿಗೆ ಹೊಳೆದದ್ದು ರಾಜಕೀಯ ಕ್ಷೇತ್ರದಲ್ಲಿ ದೀನ್ ದಯಾಳ್ ಉಪಾಧ್ಯಾಯರು, ಕಾರ್ಮಿಕರ ಕ್ಷೇತ್ರದಲ್ಲಿ ದತ್ತೋಪಂತ ಠೇಂಗಡಿಯವರು ಕೆಲಸವನ್ನು ಮಾಡಬಹುದು ಅಂತ ಅನ್ನಿಸ್ತು. ಸಂಘದ ಪ್ರಚಾರಕರಾಗಿದ್ದವ್ರನ್ನ ಕರೆದು ಅವ್ರಿಗೆ ಹೇಳಿದ್ರು, ನಿಮ್ಮ ಮುಂದಿನ ಕಾರ್ಯಕ್ಷೇತ್ರ ದೀನ್ ದಯಾಳ್ ನಿಮ್ಮದು ರಾಜಕೀಯ, ದತ್ತೋಪಂತ್ ನಿಮ್ಮದು ಕಾರ್ಮಿಕ ಕ್ಷೇತ್ರ ಅಂತ. ಹೀಗೆ ಕಾರ್ಮಿಕ ಕ್ಷೇತ್ರವನ್ನು ಅವರು ಪ್ರವೇಶ ಮಾಡಿದ್ರು. ಆ ದಿನಗಳಲ್ಲಿ ಎರಡು ವಿಚಾರಗಳು ಪೈಪೋಟಿನಲ್ಲಿ ಜಗತ್ತನ್ನ ಪ್ರಭಾವಿಯುತಗೊಳಿಸೋದಕ್ಕೋಸ್ಕರ ಹೊರಟಿದ್ವು. ಒಂದು ಅಮೆರಿಕದ ಮುಂದಾಳ್ತನದಲ್ಲಿ ಕ್ಯಾಪಿಟಲಿಸಂ, ಇನ್ನೊಂದು ರಷ್ಯಾದ ಮುಂದಾಳತನದಲ್ಲಿ ಕಮ್ಯುನಿಸಂ. ಕ್ಯಾಪಿಟಲಿಸಂ ಮತ್ತು ಕಮ್ಯುನಿಸಂ ಒಂದಕ್ಕೆ ಇನ್ನೊಂದು ತದ್ವಿರುದ್ಧವಾದ್ದು. ಕ್ಯಾಪಿಟಲಿಸಂಗೆ ಪ್ರತಿಕ್ರಿಯೆಯಾಗಿ ಕಮ್ಯುನಿಸಂ ಪ್ರಾರಂಭ ಆದದ್ದು. ಕ್ಯಾಪಿಟಲಿಸಂನ ಮೂಲ ನಂಬಿಕೆ ಏನು ಅಂತ ಹೇಳಿದ್ರೆ, ವ್ಯಕ್ತಿಯ ಸರ್ವಾಂಗೀಣ ವಿಕಾಸ, all round development of an individual ಆಗಬೇಕಾದ್ರೆ ಅವನಿಗೆ ಅನ್ಲಿಮಿಟೆಡ್ ಇಂಡಿವಿಜುವಲ್ ಫ್ರೀಡಮ್ ಇರಬೇಕು. ಆಗ ಸಂಪತ್ತು ದೇಶದಲ್ಲಿ ಜಗತ್ತಿನಲ್ಲಿ ಹೆಚ್ಚಾಗತ್ತೆ ಅನ್ನೋದು ಅವರ ಮೂಲ ನಂಬಿಕೆ. ಇನ್ನು ಕಮ್ಯುನಿಸ್ಟರ ಮೂಲ ನಂಬಿಕೆ ಏನು? ವ್ಯಕ್ತಿಯಲ್ಲಿ ಯಾವುದೇ ರೀತಿಯಾದಂಥ ನಿಯಂತ್ರಣ ಇಲ್ಲದೆ ಹೋದ ಪಕ್ಷದಲ್ಲಿ ಸಂಪೂರ್ಣ ವ್ಯಕ್ತಿ ಸ್ವಾತಂತ್ರ್ಯದಿಂದ ಅವನೇನೋ ಬೆಳಿಬೋದು, ಆದರೆ ಅವನಲ್ಲಿ ಸರ್ವಾಧಿಕಾರತ್ವದ ಮನೋಭಾವ ಬರುತ್ತೆ, ಸಮಾಜವನ್ನು ಅವನು ತುಳಿತಾನೆ. ಹೀಗಾಗಿ ಅವನಿಗೆ ಅನ್ಲಿಮಿಟೆಡ್ ಫ್ರೀಡಮ್ ಇರಬಾರದು. ಅವನು ಏನಿದ್ರು ಸಮಾಜ ಯಂತ್ರದ ಮೊಳೆ ಇದ್ದ ಹಾಗೆ, ತದ್ವಿರುದ್ಧವಾದಂಥ ವಿಚಾರಧಾರೆ. ಇದನ್ನು ನೋಡಿದಾಗ ಠೇಂಗಡಿಯವರಿಗೆ ಅನಿಸಿದ್ದು, ವ್ಯಕ್ತಿ ಮತ್ತು ಸಮಾಜದ ನಡುವೆ ಸಂಘರ್ಷ ಬೇಡ. ವ್ಯಕ್ತಿ ಸಮಾಜದ ಒಂದು ಅಂಗ. ಸಮಾಜಕ್ಕೆ ವ್ಯಕ್ತಿಯಿಂದ, ವ್ಯಕ್ತಿಯಿಂದ ಸಮುದಾಯದಕ್ಕೆ ಪರಸ್ಪರವಾದಂಥ ಸಹಕಾರ, ಸಮನ್ವಯ ಇರಬೇಕು. ಇದು ಭಾರತದ ಮೂಲಭೂತ ಚಿಂತನೆ. ಈ ಚಿಂತನೆ ಠೇಂಗಡಿಯವರಲ್ಲಿ ಮೂಡಿ ಬಂತು. ಅದಕ್ಕೆ ಕಾರಣವು ಆರ್ ಎಸ್ ಎಸ್ನಲ್ಲಿ ನಾವು ಎಲ್ಲರ ಮುಂದೆ ಇಡತಕ್ಕಂಥ ಸಾಮರಸ್ಯದ ಚಿಂತನೆ, ಅಖಂಡವಾದಂಥ ಸೃಷ್ಟಿಯ ಅವಿಭಾಜ್ಯ ಅಂಗ ನಾವು ಅನ್ನೋದು. ಇದರಿಂದ ಪ್ರೇರಿತರಾಗಿ ಆ ಥರ್ಡ್ ವೇ ಅನ್ನತಕ್ಕಂಥ ಪುಸ್ತಕವನ್ನು ಬರೆಯೋದ್ರ ಮುಖಾಂತರ ಸಂಘರ್ಷ ಸಹಜವಲ್ಲ, ಸಾಮರಸ್ಯೇ ಸಹಜವಾದ್ದು. ಸಾಮರಸ್ಯ ಮರೆತಾಗ ಸಂಘರ್ಷ ಬರಬಹುದು. ಸಾಮರಸ್ಯದ ನೆನಪನ್ನು ಸದಾ ಮಾಡಿಕೊಡುವಂಥ ವ್ಯವಸ್ಥೆ ಇರಬೇಕು.
ಇಂಥದೊಂದು ದರ್ಶನವನ್ನ ಬೆಳಗಿಸುವುದಕ್ಕೆ ಆರ್ ಎಸ್ ಎಸ್ ಅವರಿಗೆ ಪ್ರೇರಣೆ ಆಗಿರಬಹುದು. ಅಂತೆಯೇ ಅವರ ಇಡೀ ವ್ಯಕ್ತಿತ್ವಕ್ಕೆ ಕಾರಣವಾದಂಥ ಅವರ ಪರಂಪರೆ, ಮನೆ, ಇದನ್ನ ನೆನಪು ಮಾಡಿಕೊಂಡ್ರೆ ಅವರ ವೈಯಕ್ತಿಕ ಪರಿಚಯವನ್ನು ಸ್ವಲ್ಪದಾಗಿ ಮಾಡಿಕೊಡ್ಬಹುದಾ?
ದತ್ತೋಪಂತ ಠೇಂಗಡಿಯವರ ಮೂಲ ಸ್ಥಾನ ವಿದರ್ಭದಲ್ಲಿ ಆರ್ವಿ ಅನ್ನುವಂಥ ಊರು. ಅವರ ತಂದೆ ತಾಯಿಗೆ ಹಲವಾರು ಬೇರೆ ಬೇರೆ ಮಕ್ಕಳಿದ್ದಾಗ್ಯೂ ಒಬ್ಬ ಬುದ್ಧಿವಂತನಾದವನು, ನೇತೃತ್ವ ಕೊಡಬೇಕಾದಂಥವನು ಮಗ ಇರಬೇಕು ಅನ್ನೋದು ಅವರ ಅಪೇಕ್ಷೆ ಇತ್ತು. ಈ ಮಗು ಹುಟ್ಟಿದಾಗ ಅವರಿಗೆ ಅನ್ನಿಸ್ತು, ದತ್ತಾತ್ರೇಯನ ಕೃಪೆಯಿಂದ ಈ ಮಗು ಹುಟ್ಟಿದೆ. ದತ್ತಾತ್ರೇಯ ಎಷ್ಟು ವಿಚಾರವಂತ ಆಗಿದ್ದ ಅಂತ ಹೇಳಿದ್ರೆ, ನಾಲ್ಕು ನಾಯಿಗಳು ವೇದಗಳ ಒಂದು ಸಂಕೇತ ಅಂತ ಅನ್ಕೊಂಡಿದ್ದವರು, ಅದರಲ್ಲೂ ಗುರುತ್ವವನ್ನು ಕಂಡವರು. ಅದಕ್ಕೋಸ್ಕರ ಹೆಸರು ದತ್ತಾತ್ರೇಯನದ ಇಟ್ಟರು. ಅದಕ್ಕೆ ದತ್ತೋಪಂತ ಅಂತ ತಮಾಷೆಯಾಗಿ ಮಕ್ಕಳಿಗೆ ಅಲ್ಲಿ ಹೇಳೋದುಂಟು, ದತ್ತೋಪಂತ. ಠೇಂಗಡಿ ಅನ್ನೋದು ಅವರ ಅಡ್ಡೆಸರು. ಆರ್ವಿನಲ್ಲಿ ಅವರ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಆದಮೇಲೆ ನಾಗ್ಪುರದಲ್ಲೇ ಅವರದ್ದು M A, L L B ಡಿಗ್ರಿಗಳು ಸಹ ಪ್ರಾಪ್ತವಾಗುತ್ತವೆ. ಕಾಲೇಜಿನಲ್ಲಿ ಕಲಿಯುವಾಗ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಪರ್ಕಕ್ಕೆ ಬಂದರು. ಸಾಮರಸ್ಯವನ್ನು ನಂಬಿ ನಡೀತಾ ಇದ್ದಂಥ ಒಂದು ರೀತಿಯ ಕುಟುಂಬದ್ದು. ಹೀಗಾಗಿ ಸಂಘದಲ್ಲಿ ಅವರು ಯಾವ ರೀತಿ ಮೀನು ನೀರೊಳಗೆ ಒಂದಾಗ್ಬಿಡುತ್ತೆ ಹಾಗೆ ಒಂದಾಗ್ಬಿಟ್ರು. ಶಿಕ್ಷಣ ಆದ ನಂತರ ಅವರಿಗೆ ಅನ್ನಿಸ್ತು, ನನ್ನ ಜೀವನವನ್ನು ನಮ್ಮ ದೇಶಕ್ಕೋಸ್ಕರ ನಡೆಸಬೇಕು ಅನ್ನೋದಾದರೆ ಆರ್ ಎಸ್ ಎಸ್ ಮಾಧ್ಯಮ ಅಂತ ಅನ್ನಿಸ್ತು. ಅದಕ್ಕೆ ಆರ್ ಎಸ್ ಎಸ್ನ ಪ್ರಚಾರಕರಾದರವರು. ಮೊದಲು ಕೇರಳಕ್ಕೆ ಅವರನ್ನು ಪ್ರಚಾರಕರನ್ನಾಗಿ ಕಳಿಸ್ಕೊಟ್ರು ಗುರುಜಿಯವರು. ಯಶಸ್ವಿಯಾಗಿ ಸಂಘ ಕಾರ್ಯವನ್ನು ಪ್ರಾರಂಭ ಮಾಡಿದ್ರು. ಆಮೇಲೆ ಅವರಿಗೆ ಇನ್ನಷ್ಟು ಎಕ್ಸ್ಪೋಜರ್ ಸಿಗಬೇಕು ಅನ್ನೋದಕ್ಕೋಸ್ಕರ ಇನ್ನೊಂದು ನಮಗೆ ಚಾಲೆಂಜ್ ಇದ್ದಂಥ ಬಂಗಾಳಕ್ಕೆ ಕಳಿಸ್ಕೊಟ್ರು. ಬಂಗಾಳದಲ್ಲಿ ಕಮ್ಯುನಿಸ್ಟ್ ಪ್ರಭಾವ ಅಷ್ಟಾಗಿ ಆಗ ಇರಲಿಲ್ಲ.
ಅವರು ದೇಶದ ಬೇರೆ ಪ್ರಾಂತದವ್ರನ್ನ ತಮ್ಮ ಮುಖಂಡರು ಅಂತ ಅವರು ಸ್ವೀಕಾರ ಮಾಡೋದಿಲ್ಲ. ಹೀಗಾಗಿ ಸಂಘದ ಬೇರು ಅಲ್ಲಿ ಬಿಡಕ್ಕಾಗ್ತಿರ್ಲಿಲ್ಲ. ಈ ಒಂದು ಸವಾಲನ್ನು ಸ್ವೀಕಾರ ಮಾಡಿ ಠೇಂಗಡಿಯವರು ಕಲ್ಕತ್ತೆಯಲ್ಲಿದ್ದರು, ಬಂಗಾಳದಲ್ಲಿದ್ದರು, ಸಂಘ ಕಾರ್ಯವನ್ನು ಪ್ರಾರಂಭ ಮಾಡಿದ್ರು. ಮತ್ತು ಕಾರ್ಯ ಪ್ರಾರಂಭ ಮಾಡಬೇಕಾದ್ರೆ ಸ್ಥಳೀಯರ ಭಾಷೆಯನ್ನು ಕಲಿಬೇಕು. ಕೇರಳದಲ್ಲಿ ಮಲಯಾಳಂ ಕಲಿತರು, ಬಂಗಾಳದಲ್ಲಿ ಬಂಗ್ಲಾ ಭಾಷೆಯನ್ನು ಕಲಿತರು. ಹೀಗೆ ಯಶಸ್ವಿಯಾಗಿ ಅವರು ಮುನ್ನಡೀತಾ ಬಂದರು. ಆ ಸಮಯದಲ್ಲಿ ಒಂದು ತಿರುವು ಬಿಂದು ಅಂತ ಹೇಳಿದ್ರೆ, ಈತನ ಉಪಯೋಗ ಕೇವಲ ಒಂದೆರಡು ಪ್ರಾಂತಗಳಿಗೆ ಆಗಬಾರದು ಅಂತ ಗುರೂಜಿಯವರಿಗೆ ಅನಿಸಿ ಸವಾಲಿನ ಕ್ಷೇತ್ರವಾಗಿದ್ದಂಥ ಕಾರ್ಮಿಕರ ಕ್ಷೇತ್ರಕ್ಕೆ ಅವರನ್ನು ಕಳಿಸ್ಕೊಟ್ರು. ಕಾರ್ಮಿಕರ ಕ್ಷೇತ್ರದಲ್ಲಿ ಭಾರತೀಯ ಮಜ್ದೂರ್ ಸಂಘವನ್ನು ಪ್ರಾರಂಭ ಮಾಡಿ ಅದು ಭಾರತದ ನಂಬರ್ ಒನ್ ಕಾರ್ಮಿಕ ಸಂಘಟನೆ ಆಗುವಷ್ಟು ಅದನ್ನು ಬೆಳೆಸಿದ್ರು.
ಈ ಕಾರ್ಮಿಕ ಸಂಘಟನೆ, ಅದರಲ್ಲೂ ಅಖಿಲ ಭಾರತೀಯ ಮಟ್ಟದಲ್ಲಿ ಒಂದು ಸಂಘಟನೆ ಆಗಬೇಕು, ಅದಕ್ಕೆ ಒಂದು ಕ್ರಮ ಬೇಕು ಅನ್ನೋದಕ್ಕೆಲ್ಲ ನಮಗೆ ನಮ್ಮದೇ ಆದ ಮಾದರಿಗಳು ಇರಲಿಲ್ಲ. ಒಂದು ಕಾಂಗ್ರೆಸ್ಸು ಅಥವಾ ಕಮ್ಯುನಿಸ್ಟ್ ಈ ರೀತಿ ರಾಜಕೀಯ ಪಕ್ಷಗಳು ತಮ್ಮದಾದಂಥ ಕಾರ್ಮಿಕ ವಿಂಗನ್ನ ಪ್ರಾರಂಭ ಮಾಡಿಕೊಂಡಿದ್ರು. ಆ ಸಂದರ್ಭದಲ್ಲಿ ಇವರು ಕಂಡುಕೊಂಡಂಥ ತಂತ್ರ ಯಾವುದು?
ಬೇರೆ ದೇಶದಿಂದ ಆಮದು ಮಾಡಿಕೊಂಡಿದ್ದಂಥ ವಿಚಾರವೇ ಕಾರ್ಮಿಕರ ಕ್ಷೇತ್ರದಲ್ಲಿ ಬಹಳ ಪ್ರಭಾವ ಬೀರ್ತಾ ಇದ್ವು. ಕಾಂಗ್ರೆಸ್ಸು ಇಂಟಕ್ ಸಂಘಟನೆಯನ್ನು ಶುರು ಮಾಡಿತು. ಕಮ್ಯುನಿಸ್ಟರು ತಮ್ಮ ವಿಚಾರದ ಪ್ರಭಾವವನ್ನು ಕಾರ್ಮಿಕರ ಕ್ಷೇತ್ರದಲ್ಲಿ ಬೆಳೆಸಬೇಕು ಅನ್ನೋದಕ್ಕೋಸ್ಕರ ಅವರು ಐಟಕ್ ಶುರು ಮಾಡಿದ್ರು. ಒಬ್ಬ ಕಾರ್ಮಿಕನಿಗೆ ಮುಖ್ಯವಾಗಿ ಬೇಕಾಗಿರೋದು ತನ್ನ ಹಿತರಕ್ಷಣೆ ಆಗಬೇಕು. ಠೇಂಗಡಿಯವರು ಕಾರ್ಮಿಕರ ಸಂಘಟನೆ ಭಾರತೀಯ ಚಿಂತನೆ ಆಧಾರದಲ್ಲಿ ಮಾಡಬೇಕು ಅನ್ನೋದಾದರೆ ಮೂಲಭೂತವಾಗಿ ಯೋಚನೆ ಮಾಡಿದ್ರು, ಈ ಕಾರ್ಮಿಕರ ಒಳ ಮನಸ್ಸನ್ನು ತಿಳ್ಕೋಬೇಕು. ಅವ್ರಿಗೆ ಯಾಕೆ ಅವರ ಸ್ವಂತದ್ದು ಬೇಕು ಬೇಡಗಳೇ ಬಹಳ ಪ್ರಧಾನವಾಗಿರುತ್ತವೆ. ಇಂಥ ಕಾರ್ಮಿಕರನ್ನ ಸಂಘಟನೆಯ ಸೂತ್ರದಲ್ಲಿ ಜೋಡಿಸೋದು ಹೇಗೆ? ವ್ಯಕ್ತಿಗತವಾದಂಥ ವಿಷಯಗಳೇ ಪ್ರಧಾನವಾಗಿರುವಾಗ ಸಂಘಟನೆ ಮೇಲೆ ಸ್ವಲ್ಪ ಬಿಟ್ಟುಕೊಡ್ಬೇಕಾಗತ್ತೆ, ಹೊಂದಾಣಿಕೆ ಮಾಡ್ಕೊಳ್ಬೇಕಾಗತ್ತೆ. ಸ್ನೇಹ ಸಂಬಂಧದ ಒಂದು ಶಿಕ್ಷಣ ಅವರಿಗಿದ್ದದ್ದಕ್ಕೋಸ್ಕರ ಸುಲಭವಾಗಿ ಕಮ್ಯುನಿಸ್ಟ್ ಯೂನಿಯನ್ನಲ್ಲಿ, ಸುಲಭವಾಗಿ ಕಾಂಗ್ರೆಸ್ ಯೂನಿಯನ್ನಲ್ಲಿ ಅವರು ಒಂದಾದರು. ಕಾರ್ಮಿಕರ ಹಿತಾಸಕ್ತಿಗಳೇನು, ಕಾರ್ಮಿಕರ ಸಮಸ್ಯೆಗಳಿಗೆ ಪರಿಹಾರ ಹೇಗೆ ಹುಡುಕೋದು, ಹೋರಾಟ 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 ಅಂತ ಇರ್ತಾರೆ. ಸೊ ಇಂಥವರಲ್ಲಿ ಹೋರಾಟದ ಕೆಚ್ಚು ಇರಬೇಕು, ಆದರೆ ಅದು ಕೊನೆಯ ಮಾರ್ಗವಾಗಬೇಕು, ಮೊದಲನೇದೇ ಆಗಬಾರದು. ಸೊ ಈ ಎಲ್ಲ ವಿಚಾರಗಳನ್ನು ಮಾಡಬೇಕಾದ್ರೆ ಆ ಎರಡೂ ಯೂನಿಯನ್ಗಳಲ್ಲಿ ಕೆಲಸ ಮಾಡಿ ಸಂಘಟನೆಯನ್ನು ಕಟ್ಟುವುದು ಹೇಗೆ ಅನ್ನೋದನ್ನು ತಿಳ್ಕೋಬೇಕು. ಪರಮ ಪೂಜನೀಯ ಗುರೂಜಿಯವರು ಅದೇ ಹೇಳಿದರು ಠೇಂಗಡಿಯವರಿಗೆ, ನೀನು ಆ ಕ್ಷೇತ್ರಗಳಿಗೆ ಹೋಗಬೇಕು, ಎಚ್ಚರಿಕೆ ವಹಿಸಬೇಕು, ಆ ವಿಚಾರದಿಂದ ಪ್ರಭಾವಿತನಾಗಬಾರದು. ಆದರೆ ಅವರ ಯಶಸ್ವಿ ಸಂಘಟನಾ ಸೂತ್ರ ಇದೆಲ್ಲ ಅದನ್ನು ತಿಳ್ಕೋಬೇಕು ಅಂತ ಆ ಮಜ್ದೂರು ಕ್ಷೇತ್ರದಲ್ಲಿ ಕೆಲಸ ಮಾಡಿ ಆ ತಂತ್ರಗಳನ್ನೆಲ್ಲ ಕಲಿತ್ಕೊಂಡರು. ಸ್ವಲ್ಪ ವರ್ಷಗಳಾದ ನಂತರ ಭಾರತೀಯ ಮಜ್ದೂರ್ ಸಂಘವನ್ನು ನಿಧಾನವಾಗಿ ಪ್ರಾರಂಭ ಮಾಡಿದ್ರು. ಸಮಾಜ ಮತ್ತು ವ್ಯಕ್ತಿಯ ನಡುವೆ ಸಾಮರಸ್ಯದ ಸಂಬಂಧವನ್ನೇ ಕಲ್ಪಿಸಬೇಕು, ಕಾರ್ಮಿಕರ ಹಿತವೂ ಆಗಬೇಕು, ಕಾರ್ಮಿಕರಿಂದ ದೇಶದ ಹಿತವೂ ಆಗಬೇಕು ಅನ್ನೋದಕ್ಕೋಸ್ಕರ ಬಹಳ ಉತ್ತಮವಾದಂಥ ಸ್ಲೋಗನ್ ಅವರು ಕೊಟ್ಟರು. ದೇಶ್ ಕೆ ಲಿಯೇ ಕರೆಂಗೆ ಕಾಮ್, ಅವ್ರ ಕಾಮ್ ಕೆ ಲಿಯೇ ಲೇಂಗೆ ಪೂರಾ ದಾಮ್. ದೇಶದ ಹಿತಕ್ಕೋಸ್ಕರ ಕೆಲಸ ಮಾಡೋಣ, ಮಾಡೋ ಕೆಲಸಕ್ಕೆ ಪೂರ್ತಿ ನ್ಯಾಯ ಸಿಗೋ ಹಾಗೆ ನಾವು ಪಗಾರವನ್ನು ಪಡೆಯಬೇಕು. ಮತ್ತು ಹೋರಾಟ ಅನ್ನೋದು ಕೊನೆಯ ಅಸ್ತ್ರವಾಗಬೇಕೇ ವಿನಃ ಬ್ರಹ್ಮಾಸ್ತ್ರವನ್ನು ಯಾರು ಮೊದಲೇ ಪ್ರಯೋಗ ಮಾಡೋದಿಲ್ಲ. ಅಷ್ಟು ಎಚ್ಚರಿಕೆ ಇರಬೇಕು ಅನ್ನೋದನ್ನು ಅವ್ರಿಗೂ ತಿಳಿಸೋದ್ರೊಳಗೆ ಅವ್ರಿಗೆ ಯಶಸ್ಸು ಸಿಕ್ತು.
ಇದು ಬಹಳ ರೋಚಕವಾದಂತಹ ಒಂದು ಸಂಗತಿ. ಅಧ್ಯಯನಕ್ಕೆ ಅವರಿಗೆ ವಿಶ್ವದ ವಿಸ್ತಾರ, ಜಗತ್ತಿನಲ್ಲಿ ಈ ಕುರಿತಾಗಿ ಬಂದಂತಹ ಆರ್ಥಿಕ ಸಿದ್ಧಾಂತಗಳನ್ನೆಲ್ಲ ಅಧ್ಯಯನ ಮಾಡಿದ್ರು. ಯಾವ ಕೆಲಸ ಮಾಡಿದ್ರೂ ಅದು ಇಡೀ ಭಾರತಕ್ಕೆ ಅನ್ವಯ ಆಗೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ಥರ ಸೂತ್ರಗಳನ್ನ ಅವರು ಮಂಡಿಸ್ತಾ ಇದ್ರು. ಈಗಷ್ಟೇ ನೀವು ಆ ಸ್ಲೋಗನ್ ಅನ್ನ ಹೇಳಿದ್ರಿ. ಹೀಗೆ ಅವರಿಗೆ ಕಾರ್ಯ ವ್ಯಾಪ್ತಿಯಾಗಿ ಭಾರತ, ಅಧ್ಯಯನದ ವ್ಯಾಪ್ತಿಯಾಗಿ ವಿಶ್ವ ಹೇಗೆ ಅಳವಡ್ತು?
ನಮ್ಮ ದೇಶದ ಮಣ್ಣಿನ ಒಂದು ಅಂತಃಸತ್ವ ಇದು. ಸ್ವಾಮಿ ವಿವೇಕಾನಂದರು ನಮ್ಮೆಲ್ಲರಿಗೂ ಒಂದು ಗುರಿಯನ್ನು ಕೊಡ್ತಾ ಇದ್ರು. ನನ್ನ ಒಬ್ಬನ ಪ್ರಗತಿಯೇ ನನ್ನ ಗುರಿ ಆಗಬಾರದು. ಅದು ಲೌಕಿಕವಾಗಿರ್ಬೋದು, ಆಧ್ಯಾತ್ಮಿಕವಾಗಿರ್ಬೋದು. ನಮ್ಮ ಗುರಿ ಏನು ಅಂದರೆ ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ. ಸ್ವಂತದ ಮುಕ್ತಿ ಜಗತ್ತಿನ ಹಿತದ ಒಂದು ಭಾಗವಾಗಿರಬೇಕೇ ವಿನಃ ಅದಕ್ಕೆ ವಿರುದ್ಧವಾಗಿರಬಾರದು. ಇದು ಈ ಮಣ್ಣಿನ ಒಂದು ದೃಷ್ಟಿ. ಹೀಗಾಗಿ ಸಮಾಜಕ್ಕೋಸ್ಕರ ದೇಶಕ್ಕೋಸ್ಕರ ಯಾರು ಕೆಲಸ ಮಾಡೋಕ್ಕೆ ನಮ್ಮ ದೇಶದಲ್ಲಿ ಹೊರಡ್ತಾರೆ ಅವರು ಯಾವತ್ತೂ ಸಹ ಭಾರತ ವ್ಯಾಪ್ತಿ ಆಮೇಲೆ ಸೃಷ್ಟಿ ವ್ಯಾಪ್ತಿಯನ್ನೇ ಅವರು ಜೀವನದಲ್ಲಿ ಕಾಣ್ತಾರೆ ವಿನಃ ಕೇವಲ ವ್ಯಕ್ತಿಗತ ಅಥವಾ ಜಾತಿಗತ ಅಥವಾ ಕೇವಲ ಒಂದು ರಾಜ್ಯಕ್ಕೆ ಸೀಮಿತವಾದದ್ದಲ್ಲ. ಈ ಸಂಸ್ಕಾರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಮೊದಲಿಂದ ಸಿಗತ್ತೆ. ನೂರಾರು ರಾಜ್ಯಗಳಲ್ಲಿ ಹರಿದು ಹಂಚಿ ಹೋಗಿದ್ದಂಥ ಭಾರತ ಎಂದೂ ರಾಜಕೀಯವಾಗಿ ಇದು ಒಂದಾಗಿರಲಿಲ್ಲ. ಮೊಘಲರು ಚಕ್ರವರ್ತಿಗಳು ಸಾಮ್ರಾಜ್ಯವನ್ನು ಕಟ್ಟಿದ್ರು, ಬ್ರಿಟಿಷರು ಆಮೇಲೆ ಬ್ರಿಟಿಷ್ ಇಂಡಿಯಾ ಸಾಮ್ರಾಜ್ಯವನ್ನು ಕಟ್ಟಿದ್ರು. ಅದರ ಹೊರತಾಗಿ ಹಿಂದೂಗಳಾದಂಥವರು ಒಂದು ದೇಶ ಅಂತ ಎಲ್ಲಿತ್ತು? ಸಾಂಸ್ಕೃತಿಕವಾಗಿತ್ತು, ಆದರೆ ರಾಜಕೀಯವಾಗಿ ಇರಲಿಲ್ಲ. ಇಂತಹ ಸಮಯದಲ್ಲಿ ಬ್ರಿಟಿಷರ ವಿರುದ್ಧವಾಗಿ ಹೋರಾಟಕ್ಕೆ ಇಡೀ ದೇಶದ ಎಲ್ಲ ರಾಜ್ಯದ ಜನಗಳಿಗೂ ಪ್ರೇರಣೆ ಯಾವುದರಿಂದ ಸಿಕ್ತು? ಭಾರತ್ ಮಾತಾ ಕಿ ಜೈ ಮತ್ತು ವಂದೇ ಮಾತರಂ.
ಇದು ರಾಷ್ಟ್ರಮಂತ್ರಗಳಾಗಿತ್ತು. ಅದಕ್ಕೋಸ್ಕರ ಮೊದಲು ಇವರು ಕಾರ್ಮಿಕ ಸಂಘಟನೆಗೆ ಮೊದಲನೇ ಮಂತ್ರ ಕೊಟ್ಟಿದ್ದೆ ಭಾರತ್ ಮಾತಾ ಕಿ ಜೈ. ಎರಡನೇ ಮಂತ್ರ ಕೊಟ್ಟಿದ್ದವರು ವಿಶ್ವದ ಕಾರ್ಮಿಕರೇ ಒಂದಾಗಿ ನೀವು ನಿಮ್ಮ ಬಂಧನದ ಸಂಕೋಲೆಗಳನ್ನು ಕಳಚ್ಕೊಳ್ತೀರಾ ವಿನಃ ಇನ್ನೇನು ನಷ್ಟ ಆಗೋದಿಲ್ಲ ಅಂತ ಕಮ್ಯುನಿಸ್ಟ್ ಹೇಳ್ತಾ ಇದ್ರು. Proletarians of the world unite, you have to lose nothing but your chains. ಆಗ ಠೇಂಗಡಿಯವರು ನಮ್ಮ ಭಾರತೀಯ ದರ್ಶನದ ಪ್ರಕಾರ ಹೇಳಿದ್ರು, Proletarians you unite the world ಅಂತ. ಕಾರ್ಮಿಕರೇ ಜಗತ್ತನ್ನು ಒಂದುಗೂಡಿಸಬೇಕು. ಮತ್ತು ನಮ್ಮ ಮಣ್ಣಿನ ಒಂದು ಮೂಲ ಸತ್ವವೇ ಇದಾದದ್ರಿಂದ ಇವುಗಳ ಆಧಾರದ ಮೇಲೆ ಸಂಘಟನೆ ಕಟ್ಟೋದು ಅವರಿಗೆ ಕಷ್ಟ ಆಗಲಿಲ್ಲ. ಮತ್ತು ಪೂರ್ವಭಾವಿಯಾಗಿ ಕೇರಳದಲ್ಲೂ ಕೆಲಸ ಮಾಡಿದರು, ಮಹಾರಾಷ್ಟ್ರದಲ್ಲೂ ಕೆಲಸ ಮಾಡಿದರು, ಬಂಗಾಳದಲ್ಲೂ ಕೆಲಸ ಮಾಡಿದರು. ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಮೂರು ರೀತಿಯ ಸ್ವಭಾವ ಇದು. ಒಂದು ಬಂಗಾಳದ ಸ್ವಭಾವ, ದೇಶವನ್ನು ನಾವು ಒಪ್ತೀವಿ, ಆದರೆ ನಮ್ಮ ಮುಖಂಡರು ನಾವೇ ಆಗಬೇಕು. ಮಹಾರಾಷ್ಟ್ರದ ಸ್ವಭಾವ ಮೊದಲಿಂದನೂ ಸಂಪೂರ್ಣ ಭಾರತದ ಬಗ್ಗೆ ಒಂದು ಭಕ್ತಿಯನ್ನು ಬೆಳೆಸ್ಕೊಂಡಿದ್ದು, ಮರಿಬಾರದು ನೀವು. ಕಾಂಗ್ರೆಸ್ ಆಂದೋಲನದಲ್ಲೂ ಮೊದಲು ಮೊದಲು ಇದ್ದಂಥದ್ದು ನರಮ್ದಲ್ ಅಂತ. ಅವರು ಕೇವಲ ಒಂದು ವರ್ಷದ ಅಧಿವೇಶನ ಮಾಡೋದು, ಬ್ರಿಟಿಷರನ್ನು ಹಾಡಿ ಹೊಗಳೋದು ಮತ್ತು ಬ್ರಿಟಿಷರ ಮುಂದೆ ಬೇಡಿಕೆಗಳನ್ನು ಇಡೋದು. ಇಂತಹ ವೇದಿಕೆಯನ್ನು ರಾಷ್ಟ್ರೀಯ ವೇದಿಕೆಯನ್ನಾಗಿ ಬದಲಾವಣೆ ಮಾಡಿದ್ರು ಲೋಕಮಾನ್ಯ ತಿಲಕರು ಮರಿಬಾರದು. ಸ್ವರಾಜ್ಯ ನಮ್ಮ ಜನ್ಮಸಿದ್ಧ ಹಕ್ಕು ಮತ್ತು ಪಡೆದೇ ತೀರ್ತೀವಿ. ಮತ್ತು ಇದಕ್ಕಾಗಿ ಅವರು ಗಣಪತಿ ಉತ್ಸವವನ್ನು ಒಂದು ಮಾಧ್ಯಮವನ್ನಾಗಿ ಸ್ವೀಕಾರ ಮಾಡಿದ್ರು. ವಿದೇಶಿ ವಸ್ತ್ರಗಳನ್ನು ದಹಿಸಬೇಕು ಅಂತೆಲ್ಲ ಹೇಳಿದ್ರು. ಇಂಥ ಮಹಾರಾಷ್ಟ್ರ ಮೂರೂ ಕಡೆ ಕೆಲಸ ಮಾಡಿದ್ದಕ್ಕೋಸ್ಕರ ಅವರಿಗೆ ಅಖಿಲ ಭಾರತೀಯವಾದಂಥ ಒಂದು ನಿಷ್ಠೆಯೂ ಬೆಳೆದಿತ್ತು. ಇದರಿಂದಾಗಿ ಅವರು ಅಖಿಲ ಭಾರತೀಯ ಕಾರ್ಮಿಕ ಸಂಘಟನೆಯನ್ನು ಕಟ್ಟೋದ್ರೊಳಗೆ ಯಶಸ್ವಿಯಾದರು.
ಇಂತಹ ಒಬ್ಬ ಅನನ್ಯ ಚಿಂತಕ ಮತ್ತು ಕಾರ್ಯಕುಶಲರ ಸಂಗಡ ವೈಯಕ್ತಿಕವಾಗಿ ನಿಮಗೆ ಬಂದಂತಹ ಒಡನಾಟದ ಸಂದರ್ಭವನ್ನ ನೆನಪು ಮಾಡ್ಕೊಳ್ಬೋದಾ?
ನಾನು ಸುಮಾರು ಮೂವತ್ತೇಳು ಮೂವತ್ತೆಂಟನ ವಯಸ್ಸಿನಲ್ಲಿ ಸಂಘದ ಪ್ರಚಾರಕನಾಗಿದ್ದಾಗ ದತ್ತೋಪಂತ ಠೇಂಗಡಿಯವರ ನಿಕಟವಾದಂಥ ಸಹವಾಸ ಸಿಕ್ತು. ನಮ್ಮ ಎಲ್ಲ ಅಖಿಲ ಭಾರತೀಯ ಬೈಠಕ್ಗಳಲ್ಲಿ ನಾನು ಹೋಗ್ತಾ ಇದ್ದೆ. ನಾನು ವಿಭಾಗ ಪ್ರಚಾರಕ್ಕಂಥ ಹೇಳಿ ಒಂದು ಜವಾಬ್ದಾರಿ ಇತ್ತು, ಮೂರ್ನಾಲ್ಕು ಜಿಲ್ಲೆಗಳಿಗೆ ಪ್ರಮುಖ. ಇಂಥವರನ್ನು ಅಖಿಲ ಭಾರತೀಯ ಬೈಠಕ್ಗಳಿಗೆ ಕರಿತಾ ಇದ್ರು. ಆ ಬೈಠಕ್ಗಳಲ್ಲಿ ನಾವು ಚಿಕ್ಕವರಾದ್ರಿಂದ ಜಮ್ಖಾನದ ಮೇಲೆ ಕೂತ್ಕೋತಾ ಇದ್ವು, ವಯಸ್ಸಾದವರು ಕುರ್ಚಿಗಳ ಮೇಲೆ ಕೂತ್ಕೋತಾ ಇದ್ರು. ಆದರೆ ನನ್ನ ಜೀವನದಲ್ಲಿ ವಯಸ್ಸಾಗ್ತಾ ಇರತಕ್ಕಂಥ ಠೇಂಗಡಿಯವರು ಕುರ್ಚಿ ಮೇಲೆ ಕೂತ್ಕೊಂಡಿದ್ದು ನೋಡೇ ಇಲ್ಲ. ಪದ್ಮಾಸನದಲ್ಲಿ ಬೆನ್ನು ನೇರ ಮಾಡಿಕೊಂಡು ನಮ್ಮ ನಡುವೆ ಕೂತ್ಕೋತಾ ಇದ್ರು.
ಅವ್ರ ಹತ್ರ ಕೂತಾಗ ಆಪ್ಕಾ ನಾಮ್ ಕ್ಯಾ ಹೈ, ಕಹಾ ಸೆ ಆಯೇ ಹೈ, ಬೆನ್ನ ಮೇಲೆ ಕೈ ಹಾಕಿ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಅದರಿಂದ ನಾವು ರೋಮಾಂಚನ ಆಗ್ತಾ ಇತ್ತು ನಮಗೆ. ದೇವರು ನನಗೊಂದು ಸ್ವಲ್ಪ ಹಾಡು ಹೇಳುವಂಥ ಒಂದು ಕಂಠ ಕೊಟ್ಟಿದ್ದಾನೆ. ಒಂದು ಹೊಸ ಹಿಂದಿ ಹಾಡನ್ನ ನನಗೆ ಒಬ್ಬ ಹೇಳ್ಕೊಟ್ಟಿದ್ದ, ಭಾರತ ಒಂದೇ ಮಾತರಂ ಅಂತ. ಈ ಹಾಡನ್ನ ನಾನು ಅಖಿಲ ಭಾರತೀಯ ಬೈಠಕ್ನಲ್ಲಿ ಹೇಳಿಕೊಟ್ಟೆ. ಆಗ ನನ್ನನ್ನು ಅವರು ಕರೆದು, ಆಪ್ಕಾ ಸ್ವರ ಭೀ ಸುಂದರ್ ಹೈ, ಗೀತ ಭೀ ಬಹುತ್ ಅಚ್ಚಾ ಹೈ ಅಂತ ಹೇಳಿ ಬೆಂತಟ್ಟಿದ್ರು, ಆಗೇ ಬೇಡ ಅಂತ. ಇದರಿಂದ ನಮಗೊಂಥರ ಒಂದು ಬ್ರಹ್ಮಾನಂದ ಅಂತ ಹೇಳ್ಬೋದು. ಇನ್ನು ಮೂರನೇದು, ಕರ್ನಾಟಕಕ್ಕೆ ಅವರು ಬಂದಾಗ ಅವರು ಹಿಂದಿಲಿ ಮಾತಾಡ್ತಾ ಇದ್ರು, ಕನ್ನಡಕ್ಕೆ ಯಾರಾದರೂ ಅನುವಾದ ಮಾಡಬೇಕಾಗಿತ್ತು. ಅದಕ್ಕೆ ನನಗೆ ಹೇಳ್ತಾ ಇದ್ರು. ಆಗ ಅನುವಾದ ಮಾಡುವಾಗ ಅವರು ಎರಡೆರಡು ಮೂರು ಮೂರು ವಾಕ್ಯ ಹಿಂದಿಲಿ ಹೇಳೋರು. ಆಮೇಲೆ ನಾನು ಕೇಳ್ತಾ ಇದ್ದೆ, ಆಪ್ಕಾ ಭಾಷಣ ಅನುವಾದ ಕರ್ನಾ ಬಹುತ್ ಸರಳ ಹೈ, ಕ್ಯೂ ದೋ ತೀನ್ ವಾಕ್ಯ ಆಪ್ ಬೋಲ್ತೆ, ಬಾಕಿ ಉತ್ತರ ಭಾರತ್ ಕೆ ಲೋಗ್ ದಸ್ ದಸ್ ಮಿನಿಟ್ ಬೋಲ್ತೆ. ಆಗ ಅವ್ರು ಹೇಳಿದ್ರು, ಜೋ ಅನುವಾದ ಕರ್ತಾ ಹೈ ಉಸ್ಕಾ ಜೋ ಕಷ್ಟ ಹೈ ಸಮझना चाहिए, इसलिए मैं दो तीन ವಾಕ್ಯ ಬೋಲ್ತಾ ಹೂಂ. ಹೀಗೆ ಪ್ರೋತ್ಸಾಹ ಕೊಟ್ಟವರವರು. ಹೀಗಾಗಿ ನನ್ನ ಜೀವನದಲ್ಲಿ ಠೇಂಗಡಿಯವರ ಒಂದು ಈ ನಿಕಟ ಸಹವಾಸ ಸಿಕ್ಕಿದ್ದು ನನ್ನ ಒಂದು ಪುಣ್ಯ ಅಂತಲೇ ನಾನು ಭಾವಿಸ್ತೀನಿ.
ಠೇಂಗಡಿಯವರು ಕಮ್ಯುನಿಸ್ಟರ ಸಂಗಡ, ಕಾಂಗ್ರೆಸ್ಸಿನ ಸಂಘಟನೆಗಳ ಸಂಗಡ ಒಡನಾಡಿದ್ದಷ್ಟೇ ಅಲ್ಲ, ಆ ಕಾಲದಲ್ಲಿ ಪ್ರಸ್ತುತರಾದಂಥ ಸಾಮಾಜಿಕ ರಾಜಕೀಯ ನಾಯಕರೆಲ್ಲರ ಸಂಗಡನೂ ಕೂಡ ಅವರಿಗೆ ಒಂದು ನಿಕಟವಾದಂಥ ಒಡನಾಟ ಇತ್ತು ಅಂತ ಹೇಳ್ತಾರೆ. ಇನ್ನೊಂದು, ಅವರು ಸಮರಸತಾ ಮಂಚ್, ಭಾರತೀಯತೆಯ ಅರ್ಥಪೂರ್ಣತೆಗೆ ಸಾಮರಸ್ಯವನ್ನು ಬಹಳ ಗಟ್ಟಿಯಾಗಿ ಹಿಡ್ಕೊಂಡಿದ್ರು ಅಂತ. ಆ ದೃಷ್ಟಿಯಲ್ಲಿ ಕೂಡ ಅವರ ಒಡನಾಟ ಮತ್ತು ವಿಚಾರಗಳ ಬಗ್ಗೆ ಹೇಳೋದಿದ್ರೆ,
ಪ್ರಾರಂಭದಿಂದನೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ನಿಲುವು ಇದೆ, ಅದನ್ನು ಇವತ್ತು ನಾವು ಬದಲಾವಣೆ ಮಾಡಿಕೊಂಡಿಲ್ಲ. ನಮ್ಮ ಗುರಿ ಹಿಂದೂ ಸಂಘಟನೆ, ಅದರ ಬಗ್ಗೆ ಯಾವ ರಾಜಿನೂ ಇಲ್ಲ. ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಹೇಳ್ತಾ ಇದ್ರು, ಭಾರತದ ಉತ್ಥಾನ ಆಗಬೇಕಾದ್ರೆ ಭಾರತದಲ್ಲಿ ಬಹುಸಂಖ್ಯಾತ ಮತ್ತು ಪುತ್ರರೂಪಿ ಸಮಾಜ ಹಿಂದೂ ಸಮಾಜದ ಸಂಘಟನೆ ಆಗಬೇಕು, ಇದು ರಾಷ್ಟ್ರೀಯ ಅವಶ್ಯಕತೆ. ಇದನ್ನು ಗುರೂಜಿಯವರು ಒತ್ತಿ ಹೇಳ್ತಾ ಇದ್ರು. Organisation of Hindus is a national necessity ಅಂತ. ಹಾಗಾದರೆ ಹಿಂದೂ ಸಂಘಟನೆ ಆಗಬೇಕಾದ್ರೆ ಅದಕ್ಕೊಂದು ಪೂರ್ವ ಷರತ್ತು ಇದೆ, ಪ್ರೀ ಕಂಡೀಷನ್ ಏನು? ಸಮಾಜದಲ್ಲಿ ಸಾಮರಸ್ಯ ಇಲ್ಲದೆ ಸಂಘಟನೆ ಅಸಂಭವ. ಸಾಮರಸ್ಯ ಅಂತ ಹೇಳಿದರೆ ಜಾತಿ ಜಾತಿಗಳ ನಡುವೆ ಸಂಘರ್ಷ ಇರಬಾರದು, ಸಾಮರಸ್ಯ ಇರಬೇಕು. ಆ ಸಾಮರಸ್ಯಕ್ಕೆ ಅತ್ಯಂತ ಒಳ್ಳೆಯ ಉದಾಹರಣೆ ಅಂದರೆ ದೇಹದಲ್ಲಿರ್ತಕ್ಕಂಥ ಎಲ್ಲ ಅಂಗಾಂಗಗಳ ನಡುವೆ ಎಂಥ ಒಳ್ಳೆಯ ಒಂದು ಸಾಮರಸ್ಯ ಇದೆ. ಈ ಹಾರ್ಮೋನಿ ಇರೋದ್ರಿಂದ ಶರೀರ ಸಂಘಟನೆಗೊಂದು ಉದಾಹರಣೆ. ಹಿಂದೂ ಸಮಾಜದಲ್ಲೂ ಸಂಘಟನೆ ಆಗಬೇಕು ಅನ್ನೋದಾದರೆ ಸಾಮರಸ್ಯ ಅದಕ್ಕೆ ಪ್ರೀ ಕಂಡೀಷನ್ ಆಗಬೇಕು. ನಮ್ಮ ಹಿಂದೂ ಸಮಾಜದಲ್ಲಿ ಉಪೇಕ್ಷಿತರಾಗಿರ್ತಕ್ಕಂಥ ಅವರ ಜಾಗೃತಿ ಬೇರೆ ಪ್ರಾಂತಗಳಿಗಿಂತ ಹೆಚ್ಚು ನಡೀತಾ ಇತ್ತು. ಹೀಗಾಗಿ ಪ್ರತಿಕ್ರಿಯೆಗಳು, ಸಂಘರ್ಷಗಳು ಇದ್ವು. ಅದಕ್ಕಾಗಿ ಮೊದಲು ಮಹಾರಾಷ್ಟ್ರದಲ್ಲಿ ಸಾಮರಸ್ಯದ ಕಾರ್ಯವನ್ನು ಒಂದು ಸವಾಲಾಗಿ ಸ್ವೀಕಾರ ಮಾಡಬೇಕು. ಈ ದೃಷ್ಟಿಯಿಂದ ಆ ದಿನಗಳಲ್ಲಿ ಹಿಂದುಳಿದವರ, ವಂಚಿತರ ಧ್ವನಿಯಾಗಿ ದೇಶದಲ್ಲಿ ಯಾರ ಧ್ವನಿ ಮೊಳಗ್ತಾ ಇತ್ತು? ಡಾಕ್ಟರ್ ಅಂಬೇಡ್ಕರ್. ಅಂಬೇಡ್ಕರ್ ಅವರ ಸಂಪರ್ಕಕ್ಕೆ ಬಂದರು. ದುರ್ದೈವದಿಂದ ಅಂಬೇಡ್ಕರ್ ಅವರ ಜೀವನ ಮುಕ್ತಾಯ ಆಗೋ ಒಂದು ಆರೇಳು ವರ್ಷಗಳ ಮುಂಚೆ ಅವರ ಸಂಪರ್ಕ ಠೇಂಗಡಿಯವರಿಗೆ ಬಂದಿತ್ತು. ಠೇಂಗಡಿಯವರು ಇನ್ನೂ ತರುಣರಾಗಿದ್ದರು. ಆದರೆ ಇವರಲ್ಲಿದ್ದಂಥ ಪ್ರಾಮಾಣಿಕತೆ, ಇವರಲ್ಲಿದ್ದಂಥ ಪ್ರಾಂಜಲ ಮನಸ್ಸು ಅಂಬೇಡ್ಕರ್ ಅವರನ್ನ ಆಕರ್ಷಿಸ್ತು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಡಾಕ್ಟರ್ ಅಂಬೇಡ್ಕರ್ ಹಿಂದುಳಿದವರ ಫೆಡರೇಷನ್ ಅಂತ ಏನು ಶುರು ಮಾಡಿದ್ರು ಅವರು. ನಿಮಗೆ ಆಶ್ಚರ್ಯ ಆಗ್ಬೋದು, ಅದರ ಮೊದಲ ಪ್ರಧಾನ ಕಾರ್ಯದರ್ಶಿ ದತ್ತೋಪಂತ್ ಠೇಂಗಡೆ. ಆಗ ಕೆಲವು ಅವರ ನಿಕಟವರ್ತಿಗಳು ಕೇಳಿದ್ರು, ಠೇಂಗಡಿಯವ್ರನ್ನ ನೀವು ಪ್ರಧಾನ ಕಾರ್ಯದರ್ಶಿ ಮಾಡಿದಾರಿಲ್ಲ. ಆಗ ನಗ್ತಾ ನಗ್ತಾ ಅಂಬೇಡ್ಕರ್ ಅವರು ಹೇಳಿದ್ರು, ಅವರಿಗಿಂತ ಉತ್ತಮನಾಗಿರ್ತಕ್ಕಂಥ ಇನ್ಯಾರಾದರೂ ಹಿಂದುಳಿದ ನಮ್ಮ ಜನಾಂಗದವನು ಇದ್ರೆ, ಅಂದರೆ ಸಂಘಟನೆ ಮಾಡ್ತಕ್ಕಂಥ ಸಾಮರ್ಥ್ಯ ಮತ್ತು ಸಾಮರಸ್ಯ, ಅವರ ಹೆಸರು ಹೇಳಿ ಅವರನ್ನ ನಾನು ಮಾಡ್ತೀನಿ. ಇಷ್ಟರ ಮಟ್ಟಿಗೆ ಅಂಬೇಡ್ಕರ್ ಅವರ ಮನಸ್ಸನ್ನ ಅವರು ಗೆದ್ದಿದ್ರು. ಹತ್ತೊಂಬತ್ತು ನೂರ ಐವತ್ತೆರಡನೇ ಇಸ್ವಿನಲ್ಲಿ ಚುನಾವಣೆಗಳಾದವು. ದೌರ್ಭಾಗ್ಯದಿಂದ ಅಂಬೇಡ್ಕರ್ ಸೋತು ಹೋದರು. ಆದರೆ ಆ ನಂತರ ನಡೆದಂಥ ಉಪಚುನಾವಣೆ ಭಂಡಾರ ಲೋಕಸಭಾ ಕ್ಷೇತ್ರದಿಂದ, ಅವತ್ತು ಇದ್ದಾಗೆ ಚುನಾವಣೆಯಲ್ಲಿ ಕೆಲವೆಲ್ಲ ಕ್ಷೇತ್ರಗಳು ಹೀಗಿದ್ವು. ಒಬ್ಬರು ಪರಿಶಿಷ್ಟ ಜಾತಿ ಪಂಗಡದವರು, ಇನ್ನೊಬ್ಬರು ಸಾಮಾನ್ಯ ಪಂಗಡದವರು ನಿಲ್ಲಬಹುದು, ಜಾಯಿಂಟ್ ಎಲೆಕ್ಟರೇಟ್ ಅಂತ ಹೇಳ್ತಾರೆ. ಅದರಲ್ಲಿ ಒಂದ್ ಕಡೆ ಅಂಬೇಡ್ಕರ್ ನಿಂತು, ಇನ್ನೊಂದು ಕಡೆ ಠೇಂಗಡಿಯವರು ಯಾಕೆ ನಿಲ್ಲಬಾರದು ಅಂತ ಕೆಲವರದೆಲ್ಲ ಒಂದು. ಯಾಕೆಂದ್ರೆ ಆಗ ಠೇಂಗಡಿಯವರ ಸಮವರ್ತಿಗಳಾಗಿರೋದ್ರಿಂದ ಎರಡೂ ಪಂಗಡದವರ ಓಟು ಅಂಬೇಡ್ಕರ್ಗೆ ಸಿಗಬಹುದು, ಠೇಂಗಡಿಗೂ ಸಿಗಬಹುದು. ಆದರೆ ಗುರೂಜಿಯವರು ಹೇಳಿದ್ರು ಠೇಂಗಡಿಗೆ, ನೀನು ಈಗ ರಾಜಕೀಯಕ್ಕೆ ಪ್ರವೇಶ ಮಾಡಬಾರದು ಮತ್ತು ನೀನು ಪ್ರವೇಶ ಮಾಡಿದ್ರೆ ಅದು ಅಂಬೇಡ್ಕರ್ ಅವರಿಗೆ ಬಹಳ ಲಾಭ ಆಗೋದಿಲ್ಲ. ಬದಲಾಗಿ ಜನಸಂಘದ ಸಂಪೂರ್ಣ ಶಕ್ತಿಯನ್ನ ಅಲ್ಲಿ ಸುರಿದು ಎಲ್ಲಾ ಸ್ವಯಂ ಸೇವಕರು ಅಂಬೇಡ್ಕರ್ಗೆ ಕೆಲಸ ಮಾಡಬೇಕು, ಇನ್ನೊಬ್ಬ ಕ್ಯಾಂಡಿಡೇಟ್ ಯಾರಾದರೂ ನಿಲ್ಲಲಿ. ಈ ದೂರದೃಷ್ಟಿಯ ನಿಲುವನ್ನು ತೆಗೆದುಕೊಂಡು ಠೇಂಗಡಿಯವರು ನಿಲ್ಲಲಿಲ್ಲ. ಕಾರಣಾಂತರದಿಂದ ಅಂಬೇಡ್ಕರ್ ಸೋತರು. ಆದರೆ ಅವರಿಗೆ ಬಂದಂಥ ಓಟುಗಳಲ್ಲಿ ತಥಾಕಥಿತ ಸವರ್ಣೀಯರ ಓಟುಗಳು ಗಣನೀಯ ಪ್ರಮಾಣದಲ್ಲಿ ಬಂದಿದ್ವು. ಇದಕ್ಕೆ ಕಾರಣ ದತ್ತೋಪಂತ ಠೇಂಗಡಿ ಮತ್ತು ಈ ಆರ್ ಎಸ್ ಎಸ್ ಅನ್ನೋದನ್ನ ಅಂಬೇಡ್ಕರ್ ಗುರುತಿಸಿ ತಮ್ಮೆಲ್ಲ ಸಹವರ್ತಿಗಳಿಗೆ ಹೇಳಿದ್ರು. ಜೊತೆಗೆ ಕಮ್ಯುನಿಸ್ಟ್ ಮುಖಂಡರುಗಳದ್ದು ಇವತ್ತು ಮಿತ್ರತ್ವ ಇತ್ತು. ರಾಜ್ಯಸಭಾ ಸದಸ್ಯರಾಗಿದ್ದಾಗ ಬಾಲಕೃಷ್ಣ ಮೆನನ್ ಅಂತ ಕೇರಳದ ಎಂ ಪಿ. ಕಾಂಗ್ರೆಸ್ನವರು ಬೇಕಾದಷ್ಟು ಇವರ ಸ್ನೇಹಿತರಿದ್ರು. ಇವರೆಲ್ಲ ಖಾಲಿ ಸಮಯದಲ್ಲಿ ಒಟ್ಟಿಗೆ ಕೂತ್ಕೊಂಡು ಹರಟೆ ಹೊಡಿತಾ ಇದ್ರು. ಮುಂದೊಂದು ದಿನ ಕಾರ್ಮಿಕರ ಸಮಾನ ಬೇಡಿಕೆಗಳಿಗಾಗಿ ಸರ್ಕಾರದ ಮೇಲೆ ಒಂದು ಒತ್ತಾಯ ತರೋದಕ್ಕೋಸ್ಕರ ಒಂದು ಅಖಿಲ ಭಾರತೀಯ ದೊಡ್ಡ ಡೆಮಾನ್ಸ್ಟ್ರೇಷನ್ ಮಾಡಿದ್ರು. ಅದರೊಳಗೆ ಕಮ್ಯುನಿಸ್ಟ್ರು, ಆಮೇಲೆ ಸೋಷಲಿಸ್ಟ್ರು ಎಲ್ಲರೂ ಬಿ ಎಂ ಎಸ್ ಜೊತೆ ಸೇರಿದ್ರು. ಅಂತಹ ಒಂದು ದೊಡ್ಡ ಚಳುವಳಿನಲ್ಲಿ ದಾಸ್ ಗುಪ್ತಾ ಅಂತನ್ಬಿಟ್ಟು ಕಮ್ಯುನಿಸ್ಟ್ ಮುಖಂಡರು ಅವರು ಜನಗಳಿಗೆಲ್ಲ ಕಾರ್ಮಿಕರಿಗೆ ಉತ್ಸಾಹ ಕೊಡೋದಕ್ಕೋಸ್ಕರ ಮೊದಲು ಅವರು ಹೇಳಿದ್ದು ಘೋಷಣೆ. ಸಾಮಾನ್ಯವಾಗಿ ಅವರು ಲಾಲ್ ಜೆಂಡಾ ಸಲಾಂ, ಇನ್ಕ್ವಿಲಾಬ್ ಜಿಂದಾಬಾದ್ ಈ ಘೋಷಣೆಗಳು ಹೇಳ್ತಾರೆ. ಅವರು ಭಾರತ್ ಮಾತಾ ಕಿ ಜೈ ಹೇಳಿದ್ರು. ಅಂದ್ರೆ ಅಷ್ಟರ ಮಟ್ಟಿಗೆ ಭಾರತ್ ಮಾತಾ ಕಿ ಜೈ ಅನ್ನೋದು ಪವರ್ಫುಲ್ ಸ್ಲೋಗನ್ ಅಂತ ಅವರಿಗೆ ಅನ್ಸೋಷ್ಟರ ಮಟ್ಟಿಗೆ ಠೇಂಗಡಿಯವರ ಸಹವಾಸದಿಂದ ಅವರೆಲ್ಲೂ ಒಂದು ಒಳ್ಳೆ ಪರಿವರ್ತನೆ ಆಗಿತ್ತು.
ಠೇಂಗಡಿಯವರ ದರ್ಶನ ಥರ್ಡ್ ವೇ, ಅದು ಮೂರನೇ ಹಾದಿ ಅಂತ ಆಗ ಅಂದ್ರು. ಈಗ ಅದೇ ಮೊದಲನೇ ಹಾದಿಗೆ ಬಂದಿದೆ, ನಮ್ಮ ಮುಂದೆ ಅದಿದೆ ಅಂತ ಅನ್ನಿಸ್ತಾ ಇದೆಯಾ?
ನಮಗೆ ಮಾತ್ರ ಅನ್ನಿಸ್ತಿರೋದಿಲ್ಲ, ಇಡೀ ಜಗತ್ತಿಗೆ ಅನ್ನಿಸ್ತಾ ಇದೆ ಅನ್ನೋದರ ಅನುಭವ ನಮ್ಗೆ ಈಗೆಲ್ಲ ಆಗ್ತಾ ಇದೆ. ಇಡೀ ಜಗತ್ತಿನಲ್ಲಿ ಕಮ್ಯುನಿಸಂ ದೃಷ್ಟಿಯಿಂದ ಎರಡು ದೊಡ್ಡ ಶಕ್ತಿಗಳಿದ್ದದ್ದು ಒಂದು ಯು ಎಸ್ ಎಸ್ ಆರ್, ಇನ್ನೊಂದು ಚೈನಾ. ಆದರೆ ಯು ಎಸ್ ಎಸ್ ಆರ್ ಬೇರೆ ಬೇರೆ ರಾಷ್ಟ್ರಗಳನ್ನು ಜೊತೆಗೆ ಜೋಡಿಸ್ಕೊಂಡು ಯು ಎಸ್ ಎಸ್ ಆರ್ ಆಗಿತ್ತು, ಯುನೈಟೆಡ್ ಸೋವಿಯೆಟ್ ಸುಪ್ರೀಂ ರಿಪಬ್ಲಿಕ್. ಕೆಲವೇ ವರ್ಷಗಳ ಹಿಂದೆ ಎಲ್ಲ ಚೂರು ಚೂರಾಗೋಯ್ತಲ್ಲ. ಮತ್ತು ಸೋವಿಯೆಟ್ ರಷ್ಯಾ ಅಂತ ಏನಿದೆ ಹೌದಾ, ಮೂಲ ಕಮ್ಯುನಿಸಂನ ವಾದದಿಂದ ಹೊರಗಡೆ ಬಂದಿಲ್ವಾ? ಪ್ರಜಾಪ್ರಭುತ್ವವನ್ನು ಸ್ವೀಕಾರ ಮಾಡ್ತಾ ಇಲ್ವಾ? ರಷ್ಯಾದ ನೇತೃತ್ವದಲ್ಲಿ ಬದಲಾವಣೆ ಆಗ್ತಾ ಇಲ್ವಾ? ಚೀನಾದಲ್ಲೂ ಸರ್ವಾಧಿಕಾರತ್ವ ಇದೆಯೇ ವಿನಃ ಬೌದ್ಧ ಮತದ ಸಂಪ್ರದಾಯಗಳು, ಧಾರ್ಮಿಕತೆ ಅದು ಏನೂ ಕಮ್ಮಿ ಆಗಿಲ್ಲ. ಭಾರತದಲ್ಲಿ ಬೆಳೀತಾ ಇರತಕ್ಕಂಥ ಈ ಹಿಂದುತ್ವದ ಆಧಾರದ ಭಾರತೀಯ ಮಜ್ದೂರ್ ಸಂಘದ ಮುಖಂಡನನ್ನ ಚೀನಾ ಆಮಂತ್ರಣ ಕೊಟ್ಟು ಕರೀತು, ಅವರಿಗೆ ಗೌರವಿಸ್ತು ಮತ್ತು ಅಲ್ಲಿ ತಮ್ಮ ಅಭಿಪ್ರಾಯವನ್ನು ಇಡೋದಕ್ಕೆ ಅವರಿಗೆ ಮುಕ್ತಾವಕಾಶ ಕೊಡ್ತು. ಪ್ರತಿ ವರ್ಷನೂ ಬಿ ಎಂ ಎಸ್ ಇಂದ ಒಂದು ಮಂಡಳಿ ಅಲ್ಲಿಗೆ ಹೋಗುತ್ತೆ. ಇನ್ನು ಅಮೆರಿಕಾದಂತೂ ಕೇಳೋದೇ ಬೇಡ. ಪ್ರಶ್ನಾತೀತವಾದಂಥ ಕಮ್ಯುನಿಸ್ಟೇತರ ಜಾಗತಿಕ ನೇತೃತ್ವ ಅಮೆರಿಕದ ಹತ್ರ ಇತ್ತು. ಈಗ ಅಂಥ ನೇತೃತ್ವನೂ ಅಮೆರಿಕದ ಹತ್ರ ಇಲ್ಲ. ಬೇರೆ ಬೇರೆ ಪ್ರಜಾಪ್ರಭುತ್ವ ದೇಶಗಳು ಮೇಲೆ ಬರ್ತಾ ಇವೆ. ಆ ಕಡೆ ಜರ್ಮನಿ ಒಂದು ಶಕ್ತಿ ಆಗ್ತಾ ಇದೆ, ಈ ಕಡೆ ಜಪಾನ್ ಒಂದು ಶಕ್ತಿ ಆಗ್ತಾ ಇದೆ, ಭಾರತವೂ ಒಂದು ಶಕ್ತಿ ಆಗ್ತಾ ಇದೆ, ಜಗತ್ತು ಗುರುತಿಸ್ತಾ ಇದೆ. ಅದಕ್ಕೆ ಭಾರತದ ಜೊತೆ ಸೋವಿಯಟ್ ರಷ್ಯಾ ಇರ್ಬೋದು ಅಥವಾ ಅಮೆರಿಕ ಇರ್ಬೋದು, ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡ್ರೆ ನಮಗೆ ಲಾಭ ಅಂತ ಅನ್ಸೋಷ್ಟ್ರ ಮಟ್ಟಿಗೆ ಆ ಥರ್ಡ್ ವೇ ಅನ್ನೋದು, it may be the third way, it may be the longest way, but at present the longest way is the only shortest way. ಇದನ್ನು ಠೇಂಗಡಿಯವರೇ ಭವಿಷ್ಯ ಹೇಳಿದ್ರು. ಅದು ನಿಜ ಆಗ್ತಾ ಇರೋದನ್ನ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಇದು ನಮ್ಮೆಲ್ಲರಿಗೂ ಬಹಳ ಸಂತೋಷ ಕೊಡುವಂಥ ವಿಷಯ.
ಹತ್ತೊಂಬತ್ತು ನೂರು ಇಪ್ಪತ್ತರ ನವೆಂಬರ್ ಹತ್ತರಂದು ಜನಿಸಿದಂತಹ ದತ್ತೋಪಂತ ಠೇಂಗಡಿಯವರು ಎರಡ್ ಸಾವಿರದ ನಾಲ್ಕರವರೆಗೂ ನಮ್ಮ ಸಂಗಡ ಇದ್ರು. ಇಡೀ ಬದುಕನ್ನ ರಾಷ್ಟ್ರಕ್ಕಾಗಿ ಸಮರ್ಪಿಸಿದರು. ಒಂದು ಸಾಂಸ್ಕೃತಿಕ ಭಾರತ, ಅದು ರಾಜಕೀಯ ಭಾರತವಾಗಿ, ರಾಷ್ಟ್ರವಾಗಿ ವಿಕಾಸವಾಗುವಲ್ಲಿ ಅಂತಹ ಸಾವಿರಾರು ಜನರ ಶ್ರಮವನ್ನ ಈ ಭಾರತ ಕಂಡಿದೆ. ಇದಕ್ಕೊಂದು ಅತ್ಯುತ್ತಮವಾದ ಭವಿಷ್ಯವಿದೆ. ಜಗತ್ತಿಗೆ ಈ ಒಂದು ದರ್ಶನವನ್ನು ಕೊಡುವ ಸಾಮರ್ಥ್ಯವನ್ನು ಬೆಳೆಸುವಲ್ಲಿ ಇಂತಹ ನೂರಾರು ಜನರ ತ್ಯಾಗವನ್ನು ನಾವು ನೆನೀತಾ ಇದ್ದೇವೆ. ಅದರಲ್ಲಿ ದತ್ತೋಪಂತ್ ಠೇಂಗಡಿಯವರು ಒಬ್ಬರು. ಅವರನ್ನ ನಮಗೆ ನೆನಪು ಮಾಡಿಕೊಟ್ಟಂತಹ ಶ್ರೀ ಸು ರಾಮಣ್ಣ ಅವರಿಗೆ ಆಕಾಶವಾಣಿ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ. ನಮಸ್ಕಾರ.
ನನ್ನ ವಾಣಿಯನ್ನೇ ನಾನು ಧನ್ಯವಾದ ವಾಣಿ ಅಂತ ಅಂದ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮೈಸೂರು ಆಕಾಶವಾಣಿಯವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು.
Shatamaanada Chintaka Dattopanta Thengadi ಶ್ರೀ ಸು ರಾಮಣ್ಣ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ದಿವಾಕರ ಹೆಗಡೆ. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.